ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನಡೆಸಿರುವ ಸಾಮಾಜಿಕ ಮತ್ತು ಆರ್ಥಿಕ ಜಾತಿಗಣತಿ ಪಾರದರ್ಶಕವಾಗಿಲ್ಲ. ಸ್ವಹಿತಕ್ಕಾಗಿ ತಮಗೆ ಬೇಕಾದ ಸಮುದಾಯಗಳಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಪೂರ್ವಯೋಜಿತವಾಗಿ ಸೃಷ್ಟಿಸಿದ ಜಾತಿಗಣತಿ ಎಂಬ ಶಂಕೆ ಇದೆ. ಅರ್ಹ ಹಿಂದುಳಿದ ವರ್ಗಗಳಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶ ಕಾಣುತ್ತಿಲ್ಲ. ಎಲ್ ಕಾಂತರಾಜು ಹಾಗೂ ಜಯಪ್ರಕಾಶ್ ಹೆಗಡೆ ಆಯೋಗದ ಜಾತಿಗಣತಿ ಅವೈಜ್ಞಾನಿಕವಾಗಿದೆ ಎಂದು ವಿಶ್ವ ಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಸಂಸ್ಥಾಪಕ ಗುರುಗಳಾದ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿ ಪತ್ರಿಕಾಗೋಷ್ಠಿಯಲ್ಲಿ ಆರೋಪಿಸಿದರು. ನೆಲಮಂಗಲದಲ್ಲಿರುವ ಗಾಣಿಗರ ಮಠದಲ್ಲಿ ಶ್ರೀ ಪೂರ್ಣಾನಂದಪುರಿ ಮಹಾಸ್ವಾಮೀಜಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, 2015ರ ಜಾತಿಗಣತಿ ಪ್ರಾರಂಭಕ್ಕೆ ಮೊದಲು ನಾವು ವಿಧಾನ ಪರಿಷತ್ನಲ್ಲಿ ಜಾತಿಗಣತಿಯ ಸಿದ್ಧತೆಯನ್ನು ವಿಧಾನ ಪರಿಷತ್ ಕಲಾಪದಲ್ಲಿ ನಾವು ಪರಿಷತ್ತಿನ ಸದಸ್ಯರಾಗಿ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಅನುಷ್ಠಾನಗೊಳಿಸಲಾಗದ ವರದಿಯಾಗುತ್ತದೆ ಎಂದು ಪ್ರತಿಪಾದಿಸಿದ್ದೆ. ಅದಕ್ಕೆ ಸಾಕಷ್ಟು ಕಾರಣಗಳನ್ನು ಸಹ ನೀಡಿದ್ದೆವು. ಆಗ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಸದನದಲ್ಲಿ ಉತ್ತರ ನೀಡಿದಾಗ ಅಂದಿನ ಹಿಂದುಳಿದ ವರ್ಗಗಳ ಸಚಿವರಾದ ಶ್ರೀ ಆಂಜನೇಯರವರಿಗೆ ಒಂದು ಸಂದೇಶವನ್ನು ನೀಡಿದರು. ಬಿಜೆ ಪುಟ್ಟಸ್ವಾಮಿ ಅವರು ಗುರುತರವಾದ ತಾಂತ್ರಿಕ ವಿಷಯಗಳ ಬಗ್ಗೆ ಮಾತನಾಡಿರುವುದರಿಂದ ಸರ್ವೆ ಪ್ರಾರಂಭಕ್ಕೂ ಮೊದಲು ಅವರನ್ನು ಕರೆದು ಮಾತನಾಡುವಂತೆ ಆದೇಶಿಸಿದ್ದರು. ಜಾತಿಗಣತಿಯಲ್ಲಿ ಎಲ್ಲ ಹಿಂದುಳಿದ ವರ್ಗಗಳು ಸೇರಿದಂತೆ ಕುರುಬ ಜನಾಂಗವನ್ನು ಹೊರತುಪಡಿಸಿ ಒಳಪಂಗಡಗಳ ತಪ್ಪು ಅಂಕಿ ಅಂಶಗಳನ್ನು ನಮೂದಿಸಿ ದ್ವೇಷವನ್ನು ಹುಟ್ಟಿಸಲಾಗಿದೆ. ಕುರುಬ ಜನಾಂಗದಲ್ಲಿ ಸುಮಾರು 25ಕ್ಕೂ ಹೆಚ್ಚು ಒಳಪಂಗಡಗಳಿದ್ದರೂ ಅದರ ಅಂಕಿಅಂಶ ತಿಳಿಸದೆ ಕುರುಬ ಮತ್ತು ಒಳಪಂಗಡಗಳನ್ನು ಸೇರಿಸಿ ಜನಸಂಖ್ಯೆ ನಮೂದಿಸಲಾಗಿದೆ. ಇದರಲ್ಲಿ ಸಿದ್ದರಾಮಯ್ಯರವರ ಸ್ವಹಿತಾಸಕ್ತಿಯನ್ನು ನೋಡಬಹುದಾಗಿದೆ. ಅದೇ ಮುಸ್ಲಿಂ ಸಮುದಾಯದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಒಳಪಂಗಡಗಳಿರಬಹುದು. ಆದರೆ ಅವರ ಒಳಪಂಗಡದ ಜನಸಂಖ್ಯೆಯನ್ನು ನಮೂದಿಸದೆ ಒಟ್ಟು ಸಮುದಾಯದ ಜನಸಂಖ್ಯೆಯನ್ನು ನಮೂದಿಸಲಾಗಿದೆ. ಇದರಲ್ಲಿ ಪಕ್ಕಾ ರಾಜಕೀಯ ಎಂದು ಗೊತ್ತಾಗುತ್ತಿದೆ. ವಿಧಾನಸಭೆಯ ಅನುಮೋದನೆಯ ಪಡೆದು ಜಾರಿಗೊಳಿಸಿದ ಕೀರ್ತಿ ದಿವಂಗತ ದೇವರಾಜ ಅರಸುರವರಿಗೆ ಸಲ್ಲುತ್ತದೆ. ಎಲ್ಜಿ ಹಾವನೂರು ಅವರು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಇತರೆ ಬಡತನ ರೇಖೆಗಳ ಮಾಹಿತಿಯನ್ನು ಪಡೆದು ನಿರ್ದಿಷ್ಟ ಅಳತೆಗೋಲನ್ನು ನಿಗದಿಪಡಿಸಿ ಒಂದು ಸಂಪುಟದಲ್ಲಿ ಸುಮಾರು 300ರಿಂದ 400ಕ್ಕೂ ಹೆಚ್ಚು ಪುಟಗಳುಳ್ಳ 5 ಸಂಪುಟಗಳನ್ನು ಮಂಡಿಸಿದರು. ಅದೆಲ್ಲವನ್ನು ಜನತೆಯ ಮುಂದಿಟ್ಟರು. ಅಂಕಿ ಅಂಶಗಳ ಆಧಾರದಲ್ಲಿ ಎಲ್ಲ ವರ್ಗದವರು ಅದನ್ನು ಒಪ್ಪಿದರು. ಜಾತಿಯ ಹೆಸರಿನಲ್ಲಿ ಕೆಲವರಿಗೆ ಮಾತ್ರ ಮೀಸಲಾತಿಯ ಲಾಭ ಪಡೆದುಕೊಳ್ಳುವುದನ್ನು ತಪ್ಪಿಸಬೇಕು. ಅವೈಜ್ಞಾನಿಕ ಜಾತಿಗಣತಿ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ನೇರವಾಗಿ ಚರ್ಚೆಗೆ ಬರಲಿ. ಹಿಂದುಳಿದ ವರ್ಗಗಳ ನ್ಯಾಯಕ್ಕಾಗಿ ಅಂಕಿಅಂಶ ದಾಖಲೆ ಸಹಿತ ಸಂಪೂರ್ಣ ವಾಸ್ತವ ಮಾಹಿತಿ ಕೊಡುತ್ತೇನೆ ಎಂದು ತಿಳಿಸಿದರು.
ಇದೊಂದು ಅವೈಜ್ಞಾನಿಕ, ಸಾಕಷ್ಟು ಸ್ವಹಿತಕ್ಕಾಗಿ ಸೃಷ್ಟಿಯನ್ನು ಮಾಡಿದಂತಹ ಒಂದು ಆಯೋಗದ ವರದಿ ಇದು.
ಮತ್ತು ಈಗಾಗಲೇ ಜಾತಿಯ ವೈಷಮ್ಯಗಳು ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಇವೆ. ಹಿಂದುಳಿದ ವರ್ಗಗಳ ಒಟ್ಟು ಜಾತಿ ಇರ್ತಕ್ಕಂಥದ್ದು ಎಲ್ಲ ಆಯೋಗಗಳನ್ನು ಆವರೇಜ್ ಮಾಡಿದ್ರೆ ಕೇವಲ 80. ಸಿದ್ದರಾಮಯ್ಯನವರು ಕಾಂತರಾಜ್ ವರದಿನಲ್ಲಿ ಪ್ರಕಟಣೆ ಮಾಡಿರ್ತಕ್ಕಂಥದ್ದು ಒಳಪಂಗಡಗಳನ್ನು ಸೇರಿಸಿ 1351. ಈಗಾಗಲೇ SC STನಲ್ಲಿ ಒಂದು ಆಂದೋಲನ ನಡೀತಾ ಇದೆ. ಒಳ ಮೀಸಲಾತಿಗೋಸ್ಕರವಾಗಿ ಮತ್ತೊಂದು ಸರ್ವೆ ಮಾಡ್ತಾ ಇದ್ದಾರೆ. ಏನು SC STಗೆ ರಿಸರ್ವೇಷನ್ಸನ್ನು ಕೊಟ್ಟಿದ್ರೋ ಅದನ್ನು ನಮಗೆ ಭಾಗ ಮಾಡಿ ಅಂತೇಳಿ 101 ಜಾತಿಗಳ ಒಳಪಂಗಡಗಳು ಇವತ್ತಿನ ದಿವಸ ಗೊಂದಲವನ್ನು ಎಬ್ಬಿಸಿ ಅದಕ್ಕೆ ಪುನಃ ನೂರಾರು ಕೋಟಿ ಹಣವನ್ನು ಖರ್ಚು ಮಾಡಿ ಇವತ್ತು ಸರ್ವೆ ಮಾಡ್ತಾ ಇದ್ದಾರೆ. ಈಗ ಹಿಂದುಳಿದ ವರ್ಗಗಳಲ್ಲಿ ನಾವಿರ್ತಕ್ಕಂಥದ್ದು ಹಿಂದುಳಿದ ವರ್ಗಗಳಲ್ಲಿ ಒಂದು ನಾವೊಂದು 50-60 ಜಾತಿ ಇದ್ದೀವಿ. ಇದರಲ್ಲಿ ಒಳಪಂಗಡಗಳ ಸರ್ವೆ ಮಾಡೋದಾದರೆ 1351 ಕ್ಯಾಸ್ಟನ್ನು ನೀವು ಸರ್ವೆ ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಮಾಡಿದ್ವಿ ಅಂತ ಹೇಳ್ತಿರಲ್ಲ, ಈ 1351ಕ್ಕೆ ಮೀಸಲಾತಿಯನ್ನು ಹಂಚೋದಕ್ಕೆ ಸಾಧ್ಯ ಇದೆಯಾ? ಆದರೆ ಏನಿವತ್ತು SC STನಲ್ಲಿ ನಡೀತಾ ಇದೆಯೋ ಗೊಂದಲ, ಅದೇ ರೀತಿ ಎಲ್ಲ ಜಾತಿಗಳಲ್ಲಿಯೂ ಸಹ ಹಿಂದುಳಿದ ವರ್ಗಗಳು ಒಬ್ಬರಿಗೊಬ್ಬರು ಕುಸ್ತಿ ಮಾಡೋದಕ್ಕೆ ನಾಂದಿಯನ್ನು ಮಾಡಿಕೊಟ್ಟಿದ್ದೀರಾ. ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ನೀವೇ ತೋರಿಸಿದ್ದೀರಾ, SC STನಲ್ಲಿ ಒಳ ಮೀಸಲಾತಿಗೋಸ್ಕರವಾಗಿ ಸರ್ವೆ ಮಾಡಿ ಕಮಿಷನನ್ನು ಮಾಡಿ ಹಂಚ್ತಾ ಇದ್ದೀರಾ. ಈಗ 1351 ಜಾತಿಗಳ ನೀವು ಸರ್ವೆಯನ್ನು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಪ್ರಕಟಣೆ ಮಾಡಿದ್ದೀರಾ. ಈಗ ಇವರೆಲ್ಲರೂ ಸಹ ಅವರ ಹಕ್ಕಿಗಳಿಗೋಸ್ಕರ ಒಳ ಮೀಸಲಾತಿಯನ್ನು ಹೇಗೆ ನೀವು ಹಂಚ್ತೀರಾ 1351ಕ್ಕೆ? ಇದು ಮುಖ್ಯವಾದಂಥ ಪ್ರಶ್ನೆ. ನಾನು ಈ ವಿಷಯವನ್ನು ಇವತ್ತಲ್ಲ, 2015ರಲ್ಲಿ ವಿಧಾನ ಪರಿಷತ್ತಿನಲ್ಲಿ ಇದನ್ನು ಪ್ರಾರಂಭ ಮಾಡಬೇಕಾಗಿದ್ದರೆ ಇದನ್ನು ರೈಸ್ ಮಾಡಿದ್ದೆ ಕೌನ್ಸಿಲ್ನಲ್ಲಿ. ರೈಸ್ ಮಾಡಿ ಹಲವಾರು ವಿಚಾರಗಳನ್ನು, ಈ ರೀತಿ ಜಾತಿಗಳನ್ನು ಈಗಾಗಲೇ ವೈಷಮ್ಯ ಇದೆ, ಜಾತಿಗಳು ಒಗ್ಗೂಡ್ತಾ ಇದ್ವಿ ನಾವು ಹಿಂದುಳಿದ ವರ್ಗದವರು, ಅದನ್ನು ನೀವು ತಿರ್ಗಾ ಒಳಪಂಗಡಗಳನ್ನು ಮಾಡಿ ಒಳಪಂಗಡಗಳು ಕಿತ್ತಾಡೋ ರೀತಿ ಮಾಡಬೇಡಿ, ಒಂದು ಜಾತಿನಲ್ಲೇ ಜಾತಿ ಕಿತ್ತಾಡೋದು ಮಾಡಬೇಡಿ ಅಂಥೇಳಿ ಹಲವಾರು ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಿದ್ದೆ. ಅವತ್ತು ಸಿದ್ದರಾಮಯ್ಯನವರು ಹೇಳಿದ್ರು ಆಂಜನೇಯನವ್ರಿಗೆ, ಕಾಂತರಾಜ್ಗೆ, BJ ಪುಟ್ಟಸ್ವಾಮಿನ ಕರೆದು ಮಾತಾಡಿ ಈ ರಿಪೋರ್ಟ್ನ ಅವರು ಭಾಳ ತಾಂತ್ರಿಕವಾಗಿ ಮಾತಾಡಿದ್ದಾರೆ ಅಂತ ಹೇಳಿದರು. ಅದನ್ನು ಮೀಟಿಂಗ್ ಮಾಡಿದಾಗ ನಾನು ಈ ವಿಚಾರಗಳನ್ನು ಅಲ್ವಾ ಇವತ್ತೇನು ನಾನು ಕೊಟ್ಟಿದ್ದೀನಿ ತಮಗೆ, ಇದನ್ನೆಲ್ಲ ಹೇಗೆ ಇದನ್ನು ರಿಸರ್ವೇಷನ್ ಹೇಗೆ ರಿಸರ್ವ್ ಮಾಡಿಸ್ತೀರಾ? 15 10% ಒಂದು ವರ್ಗಕ್ಕೆ ಕೊಡ್ತೀರಾ ನೀವು. 10%ನಲ್ಲಿ 80 ಜಾತಿ ಸೇರಿಸಿ 80 ಇಂಟು 10 ಅಂದರೆ 800 ಜಾತಿಗಳಾಗ್ತದೆ. ಹೇಗೆ ಡಿವೈಡ್ ಮಾಡ್ತೀರಾ ಅದನ್ನು? ಈ ಥರ ಪ್ರಶ್ನೆಗಳು ಬಂದು ಆಗ ಕಾಂತರಾಜ್ ಹೇಳಿದ್ರು, ನಾವು 22 ಕೋಟಿ ಖರ್ಚು ಮಾಡಿ ಇದನ್ನು ಫಾರಮನ್ನು ಪ್ರಿಂಟ್ ಮಾಡಿಬಿಟ್ಟಿದ್ದೀವಿ, ದಯವಿಟ್ಟು ನೀವು ಅಬ್ಜೆಕ್ಷನ್ ಮಾಡಬೇಡಿ, ರಿಸರ್ವೇಷನನ್ನು ಅಲಾಟ್ ಮಾಡುವಾಗ ನಿಮ್ಮನ್ನು ಕರೆದು ಮಾತಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಆದರೆ ನನ್ನನ್ನು ಇದುವರೆಗೂ ಅವರು ಮಾತಾಡಿಸ್ಲಿಲ್ಲ. ಆದರೆ ಅನೌನ್ಸ್ ಮಾಡಿದ್ರು. ಒಂದು ರಿಪೋರ್ಟನ್ನು, ವರದಿಯನ್ನು ಕೊಡಬೇಕಾಗಿದ್ದರೆ LG ಹಾವನೂರವರು, ತಾವೆಲ್ಲ ಈ ಚಿಕ್ಕ ವಯಸ್ಸು ನೋಡಿಲ್ಲ, ಇಲ್ಲಿ ನೋಡಿ, ಇದು LG ಹಾವನೂರವರ ರಿಪೋರ್ಟು. ಇಂಥ 5 ವಾಲ್ಯೂಮನ್ನು ಕೊಟ್ಟಿದ್ದಾರೆ ಅವರು. ಸುಮಾರು 4,500-5,000 ಪುಟಗಳಿರತಕ್ಕಂಥ ವರದಿಯನ್ನು ಕೊಟ್ಟಿದ್ದಾರೆ. ಮತ್ತು ಇವರು ವೆಂಕಟಸ್ವಾಮಿ ಕಮಿಷನ್ಸ್ ಅವರು ಸಹ 4-5 ವಾಲ್ಯೂಮ್ನಲ್ಲಿ ವರದಿಯನ್ನು ಕೊಟ್ಟಿದ್ದಾರೆ. ಇವರೆಲ್ಲ ಖರ್ಚು ಮಾಡಿರ್ತಕ್ಕಂಥದ್ದು ಕೇವಲ 1 ಕೋಟಿ ಒಳಗಡೆ. ಆದರೆ 162 ಕೋಟಿ ಖರ್ಚು ಮಾಡಿ ಕೊಟ್ಟಿರ್ತಕ್ಕಂಥದ್ದು ವರದಿ ಇದು. ಒಂದು ಕತೆ ಬರೆದಿದ್ದಾರೆ ಇದರಲ್ಲಿ. PhD ಮಾಡಿರೋರು ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಕೋಡ್ ನಂಬರ್ ಕೊಟ್ಟಿದ್ದಾರೆ. ಕೋಡ್ ನಂಬರ್ ಕೊಟ್ಟು ನಾವು ನಂಬರ್ ಹಾಕಿದ್ವಿ ಇಂತಿಂಥವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಆದ್ದರಿಂದ ಇದರಲ್ಲಿ ಹಲವಾರು ಲೋಪದೋಷಗಳೇನು ಅಂತ ಹೇಳಿದ್ರೆ, ಮೊನ್ನೆ ಸಿದ್ದರಾಮಯ್ಯನವರು ಒಂದು ಪೋಸ್ಟ್ಪೋನ್ ಮಾಡಬೇಕಾದ್ರೆ ಜನರಿಗೆ ಕಣ್ಣಿಗೆ ಮಣ್ಣಿರ್ತಕ್ಕಂಥ ಮಾತನ್ನು ಹೇಳಿದ್ರು. ಅದೇನಪ್ಪ ಅಂತ ಹೇಳಿದ್ರೆ, ಅವ್ರು ಯಾವುದಕ್ಕೆ ಹೇಳಿದ್ರು ಪೋಸ್ಟ್ಪೋನ್ ಮಾಡಿರೋದು? ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಕಲಂ 11(1) ಪ್ರಕಾರ ನಾವು ಸರ್ವೆ ಮಾಡಬೇಕು ಪುನಃ ಮುಂದಕ್ಕೆ, 10 ವರ್ಷ ಆಗೋಗ್ಬಿಟ್ಟದೆ, ಅಂಕಿ ಅಂಶಗಳು ವ್ಯತ್ಯಾಸ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇಲ್ಲೇನು ಹೇಳ್ತಾರೆ, 1994ರಲ್ಲಿ ಸರ್ವೆ ಆಗಿದೆ, ಅಲ್ಲಿ ಇದು ಹಿಂದುಳಿದ ವರ್ಗಗಳ ಆಯೋಗದ ರಿಪೋರ್ಟ್ ರಿಸರ್ವೇಷನ್ ಬಂದಿದೆ. ಇವತ್ತು 30 ವರ್ಷ ಆದಮೇಲೆ ಯಾವ್ಯಾವ ಜಾತಿ ಎಷ್ಟೆಷ್ಟು ಬೆನಿಫಿಟ್ ತಗೊಂಡಿದ್ದಾರೆ ಅವ್ರನ್ನ ನೀವು ಇದರಿಂದ ಹಿಂದುಳಿದ ವರ್ಗಗಳಿಂದ ಹೊರಗಡೆ ಯಾಕೆ ಹೆಚ್ಚಿಗೆ ತಗೊಂಡಿರ್ತಕ್ಕಂಥವ್ರನ್ನ, ಬ್ರಾಹ್ಮಣ್ಸ್ ಇರ್ಬೋದು, ಲಿಂಗಾಯತ್ಸ್ ಇರ್ಬೋದು, ಒಕ್ಕಲಿಗರು ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಯಾರು ಈ ರಿಸರ್ವೇಷನ್ ಸಫರ್ ಮಾಡಿದ್ದಾರೆ, we are suffer from the reservation, they may be included in the list ಅಂತ ಹೇಳಿದಾರಲ್ವಾ. ಇದರ ಪರ್ಫಾರ್ಮೆನ್ಸನ್ನು ಸಿದ್ದರಾಮಯ್ಯನ ಈ ಪರ್ಫಾರ್ಮೆನ್ಸು 1993ರಿಂದ 2015ರವರೆಗೆ ಯಾವ್ಯಾವ ಜಾತಿ ಎಷ್ಟೆಷ್ಟು ಬೆನಿಫಿಟ್ ತಗೊಂಡಿದ್ದಾರೆ ಅಂತಕ್ಕಂಥ ಪರ್ಫಾರ್ಮೆನ್ಸ್ ರಿಪೋರ್ಟನ್ನು ಅನೌನ್ಸ್ ಮಾಡಿದ್ದಾರೆ. ಇದರಲ್ಲಿ they have not given performance report according to the Backward Class Commission Terms of reference 30 ವರ್ಷದಲ್ಲಿ ಯಾರು ಎಷ್ಟು ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಅನೌನ್ಸ್ ಮಾಡಬೇಕಲ್ಲ. ಅದ್ರ ಮೇಲೆ ನೀವು ಯಾರಿಗೆ ಪ್ರಮೋಷನ್ ಕೊಡಬೇಕು, ಸೇರಿಸ್ಬೇಕು, ಯಾರನ್ನ ತೆಗಿಬೇಕು, ಯಾರನ್ನ ಸೇರಿಸ್ಬೇಕು ಅಂತಕ್ಕಂಥದ್ದು ಇದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಇರ್ತಕ್ಕಂಥದ್ದು. ಇವರು ಅದೇನೂ ಮಾಡಲಿಲ್ಲ. ಏನೂ ಮಾಡ್ದಲೇ ನಿನ್ನೆ ಯಾರಿಗೆ ಆಮೇಲೆ ಇದನ್ನು ತಮಗೆ ಇನ್ನೊಂದು ಹೇಳ್ತೀನಿ, ಅದನ್ನ ಮಾಡಬೇಕಾದ್ರೆ ಏನೇನು ಬೇಕು ಅಂತ ಅಂದರೆ, ಇದರಲ್ಲಿ ಕ್ಲಾಸ್ 4 ಆಫೀಸರ್ ಇಷ್ಟು ಅಂತ ಹೇಳ್ಬಿಟ್ಟು ಹಾವನೂರು ಆಯೋಗದಲ್ಲಿ ಮಾಡಿದ್ದಾರೆ. ಅದೇ ರೀತಿ ವೆಂಕಟಸ್ವಾಮಿ ಕಮಿಷನ್ಸ್ ರಿಪೋರ್ಟ್ನಲ್ಲಿ, ಯಾಕೆ ನಾನು ವಿತೌಟ್ ರೆಕಾರ್ಡ್ಸ್ ಯಾವತ್ತೂ ಮಾತಾಡಿಲ್ಲ ನೋಡಿ, ಇದು ವೆಂಕಟಸ್ವಾಮಿ ಕಮಿಷನ್ಸ್ ರಿಪೋರ್ಟ್ ನೋಡಿ ನೀವೇನೆ, class 1, class 2, class 3 officers ಪ್ರತಿ ಜಾತಿಗೂ ಹಾಕಿದ್ದಾರೆ. ಇದರಲ್ಲಿ ಎಲ್ಲಿದೆ ಈ ರೀತಿಯ ಕ್ಲಾಸ್ 1, ಕ್ಲಾಸ್ 2 ಆಫೀಸರ್ಸ್ ಅಂತ ಹೇಳ್ಬಿಟ್ಟು ಸರ್ವೆ ಮಾಡಿರೋದು? ಎಲ್ಲ ಗೌಪ್ಯವಾಗಿಟ್ಟಿದ್ದಾರೆ. ಗೌಪ್ಯವಾಗಿಟ್ಟು ನಾವು ನಂಬರ್ ಹಾಕಿದ್ವಿ, ಆ ನಂಬರ್ ಮೇಲೆ ಮೀಸಲಾತಿಯನ್ನು ಹಂಚಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಮೊದಲನೆಯ ಫ್ರಾಡ್. ಸಿದ್ದರಾಮಯ್ಯನವರ ರಿಪೋರ್ಟ್ನಲ್ಲಿ, ಕಾಂತರಾಜ್ ರಿಪೋರ್ಟ್ನಲ್ಲಿ ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಕಲಂ 11(1) ಏನು ಸಿದ್ದರಾಮಯ್ಯ ಓದಿದರೋ ಆ ರಿಪೋರ್ಟ್ಗೆ ತಕ್ಕಂತೆಯೇ ರಿಪೋರ್ಟ್ ವರದಿಯನ್ನು ಜನಗಳ ಮುಂದೆ ಇಟ್ಟಿಲ್ಲ. ಅವರು ಮಾಡಿದರೆ ಅವ್ರ ಮನೇಲಿ ಇಟ್ಕೊಂಡಿದ್ರೋ ಗೊತ್ತಿಲ್ಲ, ಆದರೆ ನಮ್ಮ ರಿಪೋರ್ಟಲ್ಲಿ ಎಲ್ಲೂ ಸಹ ಅವರು ಅನೌನ್ಸ್ ಮಾಡಿಲ್ಲ. ಅನೌನ್ಸ್ ಮಾಡದೇ ಇದ್ಮೇಲೆ ಸರ್ಕಾರಿ ನೌಕರಿಯಲ್ಲಿ ನೀವು ಎಷ್ಟು ಯಾವ್ಯಾವ ಜಾತಿ ಎಷ್ಟೆಷ್ಟು ಬೆನಿಫಿಟ್ ತೊಗೊಂಡಿದ್ದಾರೆ ಅಂತ 16(4)ಗೆ ನೀವು ರಿಸರ್ವೇಷನ್ಸ್ ಮಾಡೋಕ್ಕೆ ಬರೋದಿಲ್ಲ. ಮತ್ತು ಎಜುಕೇಷನಲ್ಲಿ ಏನು ಹೇಳ್ತಾರೆ ಇವರು? ಎಜುಕೇಷನಲ್ಲಿ ಒಂದು ಪರ್ಟಿಕ್ಯುಲರ್ ಇಯರ್ ತೊಗೊಂಡಿದ್ದಾರೆ ಅವರು. ವೆಂಕಟಸ್ವಾಮಿ ಕಮಿಷನು, ಹಾವನೂರು ಕಮಿಷನ್. ಹಾವನೂರು ಕಮಿಷನು 1972ರಲ್ಲಿ ಒಟ್ಟು SSLC ಎಷ್ಟು ಕಂಟೆಸ್ಟ್ ಮಾಡಿದರು, ಕಂಪ್ಲೀಟ್ ಮಾಡಿದರು, 72ರಲ್ಲಿ ಸ್ಟೇಟ್ ಆವರೇಜ್ ಏನು ಬಂತು, ಆಮೇಲೆ ಪ್ರತಿ ಜಾತಿಯಲ್ಲೂ ಎಷ್ಟೆಷ್ಟು ಪರ್ಸೆಂಟೇಜ್ ಶೇರ್ ಮಾಡಿದ್ದಾರೆ, ಅದರಲ್ಲಿ if it is below less than the state average, they are included in the 15(4) constituency ಎಜುಕೇಷನಲ್ಲಿ backward ಅಂತ. ಇವರು ಆ ಥರ ರಿಪೋರ್ಟನ್ನು ಎಜುಕೇಷನ್ಗೆ ಅಂತ ಮಾಡಿದ್ದಾರೆ. ಆದರೆ ಎಜುಕೇಷನ್ ಮಾಡಿದಾಗ ಅದರಲ್ಲಿ ಎಲ್ಲೂ ಸಹ ನೀವು ಕನ್ಫ್ಯೂಸ್ ಆಗಬೇಕು, ಯಾರ್ದು ಯಾವ ಇಯರ್ ತೊಗೊಂಡಿದ್ದಾರೆ, ಎಲ್ಲ ಕ್ವಾಲಿಫಿಕೇಷನ್ಸ್ ಕೇಳಿದ್ಮೇಲೆ ಯಾವ್ಯಾವ ಜಾತಿಯವರು ಎಷ್ಟು ಎಜುಕೇಷನಲ್ಲಿ ಫಾರ್ವರ್ಡ್ ಆಗಿದ್ದಾರೆ ಅಥವಾ ಬ್ಯಾಕ್ವರ್ಡ್ ಆಗಿದ್ದಾರೆ ಅನ್ನೋದು ಹೆಂಗೆ ಅಸೆಸ್ ಮಾಡ್ತಾರೆ ಇದರಲ್ಲಿ? I am prepared for a direct debate with the Chief Minister or Kantharaju. Let them convince the people how they distinguished qualifications particular ಕಮ್ಯುನಿಟಿನ.
ಇದು ಒಂದು ತಪ್ಪು. ಆಮೇಲೆ ಜನಸಂಖ್ಯೆನ ಮನೇಲಿ ಕೂತ್ಕೊಂಡು ಬರೆದಿರೋದು ಅಂತ ನನಗನ್ನಿಸ್ತಾ ಇದೆ. ಇದಕ್ಕೆ ನಾನು Havanur report, Venkataswamy commission report, Mandal commission, ಎಲ್ಲ ಕಮಿಷನ್ ಮುಂದೆನೂ ಹೋಗಿದ್ದೀನಿ. ಎಲ್ಲ ಕಮಿಷನ್ ರಿಪೋರ್ಟ್ನಲ್ಲೂ ಇದುವರೆಗೂ ಕೊಟ್ಟಿರ್ತಕ್ಕಂಥದ್ದು percentage of populations 0.5 to 1% ವ್ಯತ್ಯಾಸ ಇದೆ ಒಂದು ಕಮಿಷನ್ಗೂ ಇನ್ನೊಂದು ಕಮಿಷನ್ಗೂ. ಆದರೆ ಇಲ್ಲಿ ನೀವು ಎರಡು ಮೂರು ಕಮ್ಯುನಿಟಿನ ಎತ್ತಿದ್ದೀರಾ, ಎಲ್ಲ ಕಮ್ಯುನಿಟಿಗಳು ಪಾಪ್ಯುಲೇಷನ್ಸ್ ಕಡಿಮೆ ಮಾಡಿದ್ದೀರಾ. ಫಾರ್ ಎಕ್ಸಾಂಪಲ್ ಲಿಂಗಾಯಟ್ಸು 15.5% ಇದ್ದಾರೆ ಟೋಟ್ಲಿ. 15.5% ಅಂದರೆ 93-94 ಲ್ಯಾಕ್ಸ್ ಇರಬೇಕು ಅವರು. ಅವ್ರನ್ನ ತಗೊಂಡೋಗಿ ನೀವು 70 ಲಕ್ಷ ಅಂತೀರ. ಮುಸ್ಲಿಮ್ಸ್ ಇರ್ತಕ್ಕಂಥದ್ದು 10.5% according to the in previous commission, 12.5%. 12 6 72 ಅಲ್ವೇ, 72 ಲಕ್ಷ ಇರಬೇಕು. ಅವ್ರನ್ನ 78 ಲಕ್ಷನ 76 ಲಕ್ಷನ ಮಾಡಿದ್ರು ಅಲ್ವಾ. ಆಮೇಲೆ ಎಲ್ಲ ಕ್ಯಾಸ್ಟ್ಗೂ ಸಬ್ಸೆಟ್ ಮಾಡಿದ್ದೀರ, ಸಬ್ಸೆಟ್ ವೈಸ್ ಸರ್ವೆ ಮಾಡಿದ್ದೀರಲ್ವ. ಇಲ್ಲಿ ಎಲ್ಲ ಕೋಡ್ ನಂಬರ್ ಕೊಟ್ಬಿಟ್ಟು ಸಬ್ಸೆಟ್ ಮಾಡಿ ಡಿವೈಡ್ ಮಾಡಿ ಒಬ್ಬೊಬ್ಬರನ್ನೊಂದು ಕಡೆ. ನಮ್ಮದು ಗಾಣಿಗರಲ್ಲಿ 6 ಜಾತಿ ಇದೆ. ಜ್ಯೋತಿಪಣ ಸಂಘಕ್ಕೆ 1124 ಕೋಡ್ ನಂಬರು, ಜ್ಯೋತಿನಗರ ವೈಶ್ಯರಿಗೆ 332 ಕೋಡ್ ನಂಬರು. ಅಂದರೆ ಎಲ್ಲೆಲ್ಲೋ ಬಿಸಾಕಿದ್ದಾರೆ ಒಂದೊಂದು ಜಾತಿನ ಹಿಂದುಳಿದ ವರ್ಗದವ್ರನ್ನ. ಅವರೆಲ್ಲ ಕ್ರೋಢೀಕರಿಸುವಾಗ ತಪ್ಪಾಗ್ತದೆ. ಇದರಲ್ಲಿ ಬೇರೆ ಜಾತಿ ಎಲ್ರಿಗೂ ಸಹ ಇಂಟರ್ನಲ್ ಉಳಪಂಗಡಗಳನ್ನ ರಿಪೋರ್ಟ್ ಕೊಡ್ತೀರಾ, ಕುರುಬರಿಗೆ ಯಾಕೆ ಕೊಟ್ಟಿಲ್ಲ? ನಾವು ಕುರುಬರು ಅಂತ ಭೇದ ಮಾಡ್ತಾ ಇಲ್ಲ, ಆದರೆ ಅದು ಒಂದು ಕಮ್ಯುನಿಟಿ. ಅವರಲ್ಲಿ ಒಳಪಂಗಡಗಳನ್ನು ಯಾಕೆ ಸರ್ವೆ ಮಾಡಿಲ್ಲ ನೀವು? ಅಲ್ಲೇನು ಹೇಳ್ತಾರೆ, ಕುರುಬ ಪ್ಲಸ್ ಒಳಪಂಗಡಗಳು ಸೇರಿ ಇಷ್ಟು ಲಕ್ಷ ಅಂತ ಹೇಳ್ತಾರೆ. ಆಮೇಲೆ ಮುಸ್ಲಿಮ್ಸ್ನ ಹೇಳ್ತಾರೆ, ಮುಸ್ಲಿಮ್ಸ್ನಲ್ಲಿ 50, 60, 100 ಜಾತಿಗಳಿದೆ. ಮುಸ್ಲಿಮ್ಸ್ಗೆ ಏನು ಹೇಳ್ತಾರೆ, ಮುಸ್ಲಿಮ್ಸ್ ಅಂಡ್ ಒಳಪಂಗಡಗಳು ಸೇರಿ 76 ಲಕ್ಷ ಅಂತ ಹೇಳ್ತಾರೆ. ಅಂದರೆ ಅವರು ಒಗ್ಗಟ್ಟಾಗಿರಬೇಕು, ಇವರು ಒಗ್ಗಟ್ಟಾಗಿರಬೇಕು ನಮ್ಮ ಕುರುಬ ಬಾಂಧವರು. ಇಲ್ಲಿ ಉಳಿದಿರೋ ಎಲ್ಲ ಜಾತಿಗಳೂ ಇಂಟರ್ನಲ್ ಫೈಟ್ ಮಾಡಬೇಕು. ಒಳಪಂಗಡಗಳಿಗೆ, ಒಳಪಂಗಡಗಳ ಜಾತಿಗೆ ಒಳ ಮೀಸಲಾತಿಗೋಸ್ಕರವಾಗಿ ಫೈಟ್ ಮಾಡಬೇಕು, ಒಳ ಮೀಸಲಾತಿ ಹಂಚಿಕೆಗೋಸ್ಕರ ಫೈಟ್ ಮಾಡಬೇಕು. ಇದು ಅತ್ಯಂತ ಜಾತಿಗಳನ್ನು ಎತ್ಕಟ್ಟಿ ಹಿಂದುಳಿದ ವರ್ಗದವ್ರನ್ನ ಒಗ್ಗಟ್ಟಾಗಬಾರ್ದು, ಹಿಂದುಳಿದ ವರ್ಗದವರಲ್ಲಿ ಫೈಟ್ ಆಗಬೇಕು. ಆಮೇಲೆ ರಾಜಕೀಯವಾಗಿ ಅವರೆಲ್ಲ ಡಿವೈಡ್ ಆಗಬೇಕು. ಇವತ್ತು ಶೆಡ್ಯೂಲ್ ಕ್ಯಾಸ್ಟ್ನ ಡಿವೈಡ್ ಮಾಡಿದ್ರು, ಒಬ್ರು ಲೆಫ್ಟು ಒಂದು ಪಾರ್ಟಿಗೆ ಹೋದ್ರೆ ರೈಟ್ ಇನ್ನೊಂದು ಪಾರ್ಟಿಗೆ ಹೋಗ್ತಾರೆ. ಅಂದರೆ ರಾಜಕೀಯದ ಬೆನಿಫಿಟ್ ಆಗ್ತದೆ ಹೊರತು ಜನಾಂಗಕ್ಕೆ ಇದರಲ್ಲಿ ಒಟ್ಟಾರೆ ಬೆನಿಫಿಟ್ ಆಗೋದಿಲ್ಲ. ಯಾದ್ರಿಂದ ನಾನು ಈ ರಿಪೋರ್ಟನ್ನು, ಇದು ಸೃಷ್ಟಿಯ ಒಂದು ಜನಸಂಖ್ಯೆಯಲ್ಲಿ ತಪ್ಪು ಮತ್ತು ಟರ್ಮ್ಸ್ ಆಫ್ ರೆಫರೆನ್ಸ್ ಏನಿದೆ ಸರ್ಕಾರಿ ಗೌರ್ಮೆಂಟ್ ಆರ್ಡರ್ 1995 ಅದ್ರ ಪ್ರಕಾರ ಇವರು ಮಾಡಿಲ್ಲ. ಹೀಗೆ ಮಾಡಿ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಜ್ಯೋತಿ ಪಣ ಸಂಘದಲ್ಲಿ ಗಾಣಿಗರಲ್ಲಿ 5 ಪಣ ಅಂತಕ್ಕಂಥದ್ದು ಮೇಜರ್, ನಾವು 60-70% ಗಾಣಿಗರಲ್ಲಿದ್ದೀವಿ. ನಮ್ಮ ಜನಸಂಖ್ಯೆಯನ್ನು ಹೇಳಿದರೆ ಜ್ಯೋತಿ ಪಣ 1145, ಸಿದ್ದರಾಮಯ್ಯನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇದ್ದಾರೆ 8,000 ಪಾಪ್ಯುಲೇಷನ್ಸು ಒಂದೇ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ನಾವು 6-7 ಲಕ್ಷ ಇರ್ತಕ್ಕಂಥ ಜನಸಂಖ್ಯೆನ ಇವ್ರು ಜ್ಯೋತಿ ಪಣದವ್ರನ್ನ 1,100 ಅಂತ 45 ಹಾಕಿದ್ದಾರಲ್ಲ, ಇದನ್ನು ಪ್ರೂವ್ ಮಾಡ್ತೀರಾ ಕಾಂತರಾಜಾರಿ ಇನ್ನೊಬ್ಬರಾಗಲಿ? I can challenge. ಆಮೇಲೆ ಲಿಂಗಾಯತ್ ಗಾಣಿಗರು ಅವರು ಸೇರಿಸಿದ್ದೀವಿ ಅಂತಾರೆ. ಲಿಂಗಾಯತ್ ಗಾಣಿಗರು ಇವರಲ್ಲಿದ್ದಾರೆ, ನಮ್ಮ ಫ್ರೆಂಡ್ ಒಬ್ಬರು ಗಾಣಿಗೇರ್ ಅಂತ ಇದೆ ಹಿಂದುಳಿದ ಇದರಲ್ಲಿ ಲಿಂಗಾಯತರಲ್ಲಿ ಒಂದು ಸಬ್ಜೆಕ್ಟು ಗಾಣಿಗೇರ್. ಇಲ್ಲೇನಪ್ಪ ಗಾಣಿಗೇರ್ನ 23,000 ಅಂತ ಹಾಕಿದ್ದಾರೆ, 23,384 ಅಂತ ಹಾಕಿದ್ದಾರೆ ಗಾಣಿಗೇರ್ನ. ಅವರು 4-5 ಜನ MLAಗಳು ಗೆಲ್ತಾರೆ ಉತ್ತರ ಕರ್ನಾಟಕದಲ್ಲಿ, ಸೌದಿನೂ ಗೆಲ್ತಾ ಇದ್ದಾನೆ, ಅವನ ಬರೀ 23,000 ಅಂತ ಹಾಕ್ತಾರೆ. ಇದು ಸರಿಯಾದ ರಿಪೋರ್ಟ್ ಅಂತ ಒಪ್ಕೋಬಹುದಾ? ಆಮೇಲೆ ಒಟ್ಟು ಲಿಂಗಾಯತರನ್ನ 92 ಲಕ್ಷದಿಂದ 70 ಲಕ್ಷ ಗೆಲ್ಲಿಸಿದ್ದಾರೆ. ಈ ಜನಸಂಖ್ಯೆ ಎಲ್ಲೋಯ್ತು? ಹೀಗೆ ಜನಸಂಖ್ಯೆಯಲ್ಲಿ ವ್ಯತ್ಯಾಸ, ಅಂಕಿಅಂಶಗಳನ್ನು ಕಲೆಕ್ಟ್ ಮಾಡಿರ್ತಕ್ಕಂಥದ್ರಲ್ಲಿ ಇಲ್ಲ. ಆಮೇಲೆ ಇನ್ನೊಂದು, ಪ್ರತಿ ಒಂದು ಕಮಿಷನ್, ಹಾವನೂರು ಕಮಿಷನ್ ಇರ್ಬೋದು, ವೆಂಕಟಸ್ವಾಮಿ ಕಮಿಷನ್ ಇರ್ಬೋದು, ಜಿಲ್ಲೆಯ ಪಾಪ್ಯುಲೇಷನ್ಸ್ ಅನೌನ್ಸ್ ಮಾಡಿದ್ದಾರೆ. ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಜಾತಿ ಎಷ್ಟೆಷ್ಟಿದ್ದಾರೆ ಅಂತ ಅನೌನ್ಸ್ ಮಾಡಿದ್ದಾರೆ. ಆಗೇನು ಮಾಡ್ಬೋದು, ನಾವು ವೆರಿಫೈ ಮಾಡೋದಕ್ಕೆ ಯಾವ ಜಿಲ್ಲೆಯಲ್ಲಿ ನಾವು ಎಷ್ಟಿದ್ದೀವಿ ಅಂತ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಆದರೆ ಸಿದ್ದರಾಮಯ್ಯನವರ ಕಾಂತರಾಜ್ ರಿಪೋರ್ಟಲ್ಲಿ ಏನಿದೆ, ಸ್ಟೇಟ್ ವೈಸ್ ಪಾಪ್ಯುಲೇಷನ್ ಹಾಕಿದ್ದಾರೆ ಹೊರತು ಜಿಲ್ಲೆ ವೈಸ್ ಹಾಕಲಿಲ್ಲ. ಯಾತಕ್ಕೆ ಜಿಲ್ಲೆ ವೈಸ್ ಹಾಕಿದ್ರೆ ಜನಗಳಿಗೆ ಗೊತ್ತಾಗ್ತದಲ್ಲ ಇವರು ಬಂಡವಾಳ. ಈಗ ನಾವು ಗಾಣಿಗರಲ್ಲಿ ಮೈಸೂರಲ್ಲಿ ಎಷ್ಟಿದ್ದೀವಿ ಅಂತ ನಮ್ಗೆ ಹೇಳಿದ್ರೆ ನಮ್ಗೆ ಗೊತ್ತಾಗ್ತದೆ, ಮೈಸೂರಲ್ಲಿ ಎಷ್ಟಿದ್ದೀವಿ ಗೊತ್ತಾಗ್ತದೆ. ಟೋಟಲ್ ರಾಜ್ಯದಲ್ಲಿ ಹಾಕ್ಬಿಟ್ರೆ ಯಾವ ಜಿಲ್ಲೆಯಲ್ಲಿ ಎಷ್ಟು ಅಂತ ನಾವು ವೆರಿಫೈ ಮಾಡೋಕ್ಕಾಗಲ್ವಲ್ಲ. ಬಹಳ ಟೆಕ್ನಿಕಲ್ ಇದನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಜನಗಳಿಗೆ ಕಣ್ಣಿಗೆ ಮಣ್ಣೆರ್ಚಿ ಈ ರಿಪೋರ್ಟ್ನ ಕೊಟ್ಟಿದ್ದಾರೆ. 162 ಕೋಟಿ ಖರ್ಚು ಮಾಡಿ. ಆದರೆ ಅವನೂರವರು ಇಷ್ಟೊಂದು ಬುಕ್ಸನ್ನ 5 ವಾಲ್ಯೂಮ್ ಕೊಟ್ಟರಲ್ಲ, ಇದು 5 ವಾಲ್ಯೂಮ್, ಇದು ಓದೋಕ್ಕೆ ಎಷ್ಟು ತಿಂಗಳು ಬೇಕು? ತಯಾರು ಮಾಡ್ಬೇಕಾದ್ರೆ 2 ವರ್ಷ ಹಗಲು ರಾತ್ರಿ ಕಷ್ಟ ಬಿದ್ದಿದ್ದಾರೆ. ಆಮೇಲೆ ಎಲ್ಲ ಖರ್ಚು ಮಾಡೋದು ಕೇವಲ ಸಮ್ ಲ್ಯಾಕ್ಸ್, 1 ಕೋಟಿ ಒಳಗಡೆ. ಇವರು 162 ಕೋಟಿ ಖರ್ಚು ಮಾಡಿ ಈಗ ಹೇಳ್ತಾರೆ. ಮುಖ್ಯವಾದಂಥ ವಿಚಾರ, ನಾನು ಅಲ್ಲಿ 10 ವರ್ಷದಲ್ಲಿ ಅಂತಾರೆ. 2015ರಲ್ಲಿ ನೀವು ರಿಪೋರ್ಟನ್ನು ಮಾಡಿಸಿದ್ರಿ, 2018ರವರೆಗೂ 3 ತಿಂಗಳಿದ್ರಿ, 3 ವರ್ಷ ಇದ್ರಿ. ಈ ರಿಪೋರ್ಟನ್ನ ತೆಗೆದುಕೊಂಡು ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ ನೀವು? ಈಗ ಎರಡನೇ ಸಾರಿ ಬಂದ್ರಿ 2023ರಲ್ಲಿ, ಈಗ 2025ರಲ್ಲಿ ರಿಪೋರ್ಟ್ ಅಕ್ಸೆಪ್ಟ್ ಮಾಡಿದ್ರಿ. 2 ವರ್ಷ ಏನು ಕತ್ತೆ ಕಾಯ್ತಾ ಇದ್ರಾ? ಬಂದ ತಕ್ಷಣ ನೀವು ಅಕ್ಸೆಪ್ಟ್ ಮಾಡಿ ರಿಪೋರ್ಟ್ನ ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? ಇದು ಬದ್ಧತೆ ಇಲ್ಲಿದೆ ಅಂತ ಮಾತು ಸಿದ್ದರಾಮಯ್ಯ. ಈಗ ನಂಗೆ 10 ವರ್ಷ ಆಗೋಯ್ತು, ಮುಂದಕ್ಕೆ ಹೋಗ್ತಾ ಇದ್ದೀನಿ. ಇದನ್ನು ಈ ರಿಪೋರ್ಟ್ಗೆ ಇಂಪ್ಲಿಮೆಂಟ್ ಆಗ್ತದೆ ಅಂತ ಯಾವ ಗ್ಯಾರಂಟಿ ನೀವೇ ಇರ್ತೀರಾ? ಅನಾವಶ್ಯಕ ಸರ್ಕಾರ ದುಡ್ಡು ಹೆಂಗೆ ವೇಸ್ಟ್ ಮಾಡ್ತಾ ಇದ್ದಾರೆ. ಆದರೆ ಇನ್ನೊಂದು ವಿಚಾರ ಹೇಳ್ತೀನಿ, ಅದೇ ದೇವರಾಜ ಅರಸುನವರು 1975ರಲ್ಲಿ ಹಾವನೂರು ಕಮಿಷನ್ ಕಾನ್ಸ್ಟಿಟ್ಯೂಟ್ ಮಾಡಿದ್ರು, ರಿಪೋರ್ಟ್ ತಗೊಂಡ್ರು, ರಿಪೋರ್ಟ್ ತಗೊಂಡು ಪಬ್ಲಿಷ್ ಮಾಡಿದ್ರು ಜನಗಳಿಗೆ. ಅದನ್ನೇ ಈ ರಿಪೋರ್ಟ್ಗಳಿವು. ಯಾರ್ಯಾರು ಯಾವ್ಯಾವ ಜಾತಿ ಎಷ್ಟೆಷ್ಟು ಅಪಾಯಿಂಟ್ಮೆಂಟ್ ಇದ್ದಾರಾ, ಎಷ್ಟು ಜನ ಪಾಸ್ ಆಗಿದ್ದಾರಾ, ಎಷ್ಟು ಜನ ಫೇಲ್ ಆಗಿದ್ದಾರಾ ಅಂತ ಕೊಟ್ಟರು ಡೀಟೇಲ್ಸನ್ನು. ಅದರಿಂದ ಯಾರೂ ಮಾತಾಡಲಿಲ್ಲ. ಇದನ್ನ ರಿಪೋರ್ಟನ್ನ ಅಸೆಂಬ್ಲಿಲಿ ಇಟ್ಟರು, ಅಸೆಂಬ್ಲಿಲಿ ಪಾಸ್ ಮಾಡಿಸಿದ್ರು. ಸುಪ್ರೀಂ ಕೋರ್ಟ್ಗೆ ಹೋದ್ರು ಕೆಲವರು, ಸುಪ್ರೀಂ ಕೋರ್ಟ್ನ ಸ್ಕ್ರೂಟ್ನಿ ಆಯಿತು. They accepted the Havanur report in total. ಆಮೇಲೆ ವೆಂಕಟಸ್ವಾಮಿ ಕಮಿಷನ್ಸ್ ರಿಪೋರ್ಟ್ ಬಂತು. ವೆಂಕಟಸ್ವಾಮಿ ಕಮಿಷನ್ಸ್ ರಿಪೋರ್ಟ್ನ ಕೆಲವರೆಲ್ಲ ಅಪೋಸ್ ಮಾಡಿದ್ರು. ಇದರಲ್ಲಿ 1993ರಲ್ಲಿ ಅವರು ಚೀಫ್ ಮಿನಿಸ್ಟರ್ ಆದಮೇಲೆ ಒಂದು ಹೈ ಪವರ್ ಕಮಿಟಿ ಮಾಡಿದ್ರು. ವೆಂಕಟಸ್ವಾಮಿ ಕಮಿಷನ್ಸ್, ಚಿನ್ನಪ್ಪ ರೆಡ್ಡಿ ಕಮಿಷನ್ ಇರ್ತಕ್ಕಂಥ ತಪ್ಪು ನೆಪ್ಪುಗಳನ್ನು ಹುಡುಕಿ ಒಂದು ರಿಪೋರ್ಟ್ ಕೊಡಿ ಅಂತ. ನೋಡಿ ಇಲ್ಲಿ ದಯವಿಟ್ಟು, ನಾನು ಹಿಂದುಳಿದ ವರ್ಗದವ್ರಿಗೆ ಕೆಲಸ ಮಾಡಿದ್ದೀನಿ ಇಲ್ಲ ಅನ್ನೋದಕ್ಕೆ 33 ಜಾತಿಗಳನ್ನು ಬಿಟ್ಟಿದ್ರು. ನಾನು ಇದನ್ನೆಲ್ಲ ಮಾಡಿ ಸರ್ವಿಸ್ ಮಾಡಿ ಒಂದು ರಿಪೋರ್ಟ್ ಕೊಟ್ಟೆ. ಲಾ ಡಿಪಾರ್ಟ್ಮೆಂಟಿಗೆ ಕಳಿಸಿದ್ರು. ಲಾ ಡಿಪಾರ್ಟ್ಮೆಂಟಿಗೆ ಕಳಿಸಿ ನಾನು ರಿಪೋರ್ಟ್ನೆಲ್ಲ ಪ್ಲೇಸ್ ಮಾಡಿದೆ. ಆಗ ಇವತ್ತಿರ್ತಕ್ಕಂಥ category A, category 2A, 3A, 3B ಯಾವಾಗ ಆದದ್ದು? 1994ರಲ್ಲಾಯಿತು. ಯಾವುದೇ ಜಾತಿಯವರು ಏನಾದ್ರು ಚಕಾರ ಇಟ್ಟಿದ್ದಾರಾ? 1994 ವೀರಪ್ಪ ಮೊಯ್ಲಿ ಅವರ ರಿಪೋರ್ಟ್ಗೆ ಮೇಜರ್ ಕಮ್ಯುನಿಟಿ ಇರ್ಬೋದು, ಬ್ಯಾಕ್ವರ್ಡ್ ಕ್ಲಾಸ್ ಇರ್ಬೋದು, ಅಬ್ಜೆಕ್ಷನ್ ಮಾಡಿದ್ದಾರಾ? ಹೇಗೆ ಒಂದು ಟೆಕ್ನಿಕಲ್ ಆಗಿ ಪಾರದರ್ಶಕವಾಗಿ ಮಾಡಿದ್ವಿ ನಾನು ವೀರಪ್ಪ ಮೊಯ್ಲಿ ಅವರು ಸೇರಿ. ವೀರಪ್ಪ ಮೊಯ್ಲಿ ಇನ್ನೂ ಬದುಕಿದ್ದಾರೆ. ನನ್ನ ರಿಪೋರ್ಟ್ ಇದೆ ಇಲ್ಲಿ. ನಾನು ಇಲ್ಲಿ ನೋಡಿ, ನಾನು ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅನ್ನೋದಕ್ಕೆ ಇದು ಡಿಕ್ಷನರಿ. ನಾನು ಎಲ್ಲ ಇದನ್ನ ಅಂಕಿಅಂಶಗಳನ್ನು ವೀರಪ್ಪ ಮೊಯ್ಲಿ ಅವರ ಕಮಿಟಿ ಸಬ್ಮಿಟ್ ಮಾಡಿದ್ದೀನಿ, ಡಿಸ್ಕಷನ್ ಆಗಿದೆ. ಆಗ ಲಿನ್ ಹೇಳಿದ್ರು, BJ Puttaswamy ಅಂತವರು ಒಬ್ಬರೂ ಇಲ್ಲ ನಿಮ್ಮ ಸರ್ಕಾರದಲ್ಲಿ ಅಂಕಿಅಂಶಗಳನ್ನು ತಯಾರು ಮಾಡೋದಕ್ಕೆ ಅಂತ ಹೇಳಿದ್ರು. ಆಗ ರಿಪೋರ್ಟನ್ನು ತಯಾರು ಮಾಡಿದ್ವಿ, ಒಂದೇ ಒಂದು ಅಬ್ಜೆಕ್ಷನ್ ಬರಲಿಲ್ಲ. ಇವತ್ತು ಚಾಲ್ತಿಯಲ್ಲಿ 94ರಿಂದ ಇವತ್ತು 2015 ಎಷ್ಟು ವರ್ಷ ಆಯಿತು? 20 ವರ್ಷ ಆಯಿತು. 20 ವರ್ಷದಿಂದ ಯಾರೂ ಅಬ್ಜೆಕ್ಷನ್ ಮಾಡಲಿಲ್ಲ. ಯಾತಕ್ಕೆ? ಪಾರದರ್ಶಕ ಕಾನೂನು ಪ್ರಕಾರ ಮಾಡಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವ್ರಿಗೆ ಯಾತಕ್ಕೆಲ್ಲ ಗೊಬ್ಬೆ ಹೊಡಿತಾ ಇದ್ದಾರೆ? ಇದು ಪಾರದರ್ಶಕ ಅಲ್ಲ, ಸೃಷ್ಟಿಕರ್ತನ ಸೃಷ್ಟಿ ಮಾಡಿರ್ತಕ್ಕಂಥ ರಿಪೋರ್ಟ್ ಇದು. ಅದಕ್ಕೋಸ್ಕರ ಇವತ್ತು ಜನಗಳೆಲ್ಲ ಗೊಂದಲ ಎಬ್ಬಿಸಿದ್ದಾರೆ. ಈಗ ಮುಂದಕ್ಕೆ ಮಾಡ್ತೀನಿ ಅಂತ ಹೇಳ್ತಾರೆ ಸರ್ವೆ. ತಮ್ಮ ಮೂಲಕ ನಾನು ಅವ್ರಿಗೆ ಮಹಾರಾಯರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಈ ಒಳಪಂಗಡಗಳ ಸರ್ವೆ ಮಾಡಬೇಡಿ ದಯವಿಟ್ಟು. ಜಾತಿಗೆ ಜಾತಿ ಎತ್ಕಟ್ಟಬೇಡಿ. ಈಗ ಒಕ್ಕಲಿಗರಿದ್ದಾರೆ, ಒಕ್ಕಲಿಗರಿಗೆ 50 ಜಾತಿ ಇದೆ. ನೀವು ಒಳಪಂಗಡಗಳು ಇಷ್ಟಿಷ್ಟು ಅಂದರೆ ಎಲ್ಲ ಕಿತ್ತಾಡೋದಿಲ್ವಾ ಅವರು? ಲಿಂಗಾಯತರು ಕಿತ್ತಾಡೋದಿಲ್ವಾ? ನಾವು ಗಾಣಿಗರೆ 6 ಇದ್ದೀವಿ, ಅವ್ರು ನಾವು ಕಿತ್ತಾಡೋದಿಲ್ವಾ? ಎಲ್ಲ ಈಗ ಅದು ಕಿತ್ತಾಡೋದು ಉದಾಹರಣೆ ಏನು ಅಂದರೆ, SC ST ಇವತ್ತು ಏನು ನಡೀತಾ ಇದೆ?
ಒಳಪಂಗಡಗಳ ಮೀಸಲಾತಿಗೋಸ್ಕರ ನಡೀತಾ ಇಲ್ವಾ? ಅದಕ್ಕೆ ಸರ್ಕಾರ ಈಗ ಒತ್ತು ಕೊಟ್ಟು ಸರ್ವೆ ಮಾಡ್ತಾ ಇಲ್ವಾ? ಇದನ್ನ ಪುನಃ ನೀವು ಹಿಂದುಳಿದ ವರ್ಗದವ್ರಿಗೂ ರಿಪೋರ್ಟ್ ಮಾಡ್ತೀರಾ? ಈಗಾಗಲೇ 3 ತಿಂಗಳಿಂದ ಸರ್ವೆ ಮಾಡ್ತೀವಿ ಅಂತ ನೀವು ಸರ್ವೆ ಮಾಡೋಕ್ಕಾಗಲ್ಲ SC ST. ನಾಳೆ ಹಿಂದುಳಿದ ವರ್ಗದವರು ಪ್ರತಿ ಒಂದು ಜಾತಿ 80 ಜಾತಿ ನೀವು ತಿರ್ಗಾ ಸರ್ವೆ ಮಾಡಬೇಕು ಅಂದರೆ, ಒಳಪಂಗಡಗಳು ಮಾಡಬೇಕು ಅಂದರೆ, ಒಳಪಂಗಡಗಳಿಗೆ ಹಂಚಬೇಕು ಅಂದರೆ ಹೇಗೆ ಹಂಚ್ತೀರಾ? ಈಗ ಶೆಡ್ಯೂಲ್ ಕ್ಯಾಸ್ಟ್ಗೆ 22% ಇದೆ ಅಂತ ಇಟ್ಕೊಳ್ಳಿ. ಶೆಡ್ಯೂಲ್ ಎಸ್ಟಿಗೆ SC, ಎಸ್ಟಿನಲ್ಲಿ 101 ಜಾತಿ ಇದೆ, ಎಸ್ ಸಿನಲ್ಲಿ 101 ಜಾತಿ ಇದೆ. ಹೇಗೆ ಹಂಚ್ತೀರಾ ಅದನ್ನು ಒಳಪಂಗಡ ಮಾಡಿ? ಈಗ ತಗೊಂಡೋಗಿ ನೀವು ಇದಕ್ಕೂ ಹಿಂದುಳಿದ ವರ್ಗದವ್ರು ಇದನ್ನು ಮಾಡಿಬಿಟ್ರೆ ಅವ್ರು ಎಲ್ಲಿ ಹೋಗ್ಬೇಕು? ಟರ್ಮ್ಸ್ ಆಫ್ ರೆಫರೆನ್ಸು 1995ನಲ್ಲಿ 11/1 ಏನು ಹೇಳ್ತದೆ ಅದರಂತೆ ಮೊದಲು ನೀವು ಪರ್ಫಾರ್ಮೆನ್ಸ್ ಸರ್ಟಿಫಿಕೇಟ್, ಪರ್ಫಾರ್ಮೆನ್ಸ್ ಸರ್ವೆ ಮಾಡಿ. ಪರ್ಫಾರ್ಮೆನ್ಸ್ ಸರ್ವೆ ಮಾಡಿ ಯಾವ್ಯಾವ ಜಾತಿ ಮೇಲೆ ಬಂದಿದ್ದಾರೆ ಅವರನ್ನ ತೆಗೀರಿ. ಯಾರಾಗಲಿ ಹಿಂದುಳಿದವ್ರದ್ದು ಯಾರಾಗಲಿ, ಯಾರು ಸೇರಿಸ್ಬೇಕು ಅವ್ನು ಸೇರಿಸಿ. ಆಮೇಲೆ ಇನ್ನೊಂದು ಕ್ರೀಮಿ ಲೇಯರ್. ಕ್ರೀಮಿ ಲೇಯರ್ಗೆ ನಾನು ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತೀನಿ. ಯಾಕೆ ಅಂದರೆ ಈಗ ನಮ್ಮ ಗಾಣಿಗ ಜಾತಿ ಇದೆ ಅಂತ ಇಟ್ಕೊಳ್ಳಿಯಪ್ಪ, ನಾನು ಶಾಸಕನಾಗಿದ್ದೆ, ಮಂತ್ರಿಯಾಗಿದ್ದೆ. ಜಾತಿ ಹೆಸರಿನಲ್ಲಿ ನನ್ನ ಮಗನಿಗೆ ಬೇಕಾ, ಆ ಗಾಣ ಹೊಡಿತಾನೆಲ್ಲ ಗಾಣಕ್ಕೆ ಅವನಿಗೆ ಬೇಕಾ ರಿಸರ್ವೇಷನ್? ಯಾರಿಗೆ ಬೇಕು ಹೇಳಿ? ನಾನೇ ಕ್ರೀಮಿ ಲೇಯರ್ ತೊಗೊಂಬಿಟ್ಟು ನೀವು ಇನ್ಕಮ್ನ ಜಾಸ್ತಿ ಹಾಕ್ಬಿಟ್ಟು ನಾನೇ ತಗೊಳ್ಳೋದಾದರೆ ಪುನಃ ನೀವು ಬ್ಯಾಲೆನ್ಸ್ ಹೆಂಗೆ ಮಾಡ್ತೀರಾ ಸೊಸೈಟಿನಲ್ಲಿ? How it will balance? ಆಮೇಲೆ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಕ್ಯಾಸ್ಟಲ್ಲಿ ಶೆಡ್ಡಲ್ಲಿ ಒಬ್ಬ ಇರ್ತಾನೆ, ಅವನಿಗೆ ಶೆಡ್ಯೂಲ್ ಕ್ಯಾಸ್ಟ್ ಹೆಸರು ರಿಸರ್ವೇಷನ್ ಸಿಗಬೇಕು, ಇಲ್ಲಿ ಇವ್ರಿಗೆ ನಮ್ಮ ಖಾರ್ಗೆ ಮಗನಿಗೆ ಸಿಗಬೇಕು.